ನಮ್ಮ ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ನಮ್ಮ ಜಾತ್ಯತೀತ ನಿಲುವನ್ನ ಗಟ್ಟಿಗೊಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾನು ಒಂದು ಮಾತನ್ನು ಹೇಳ್ತೀನಿ. ಇವತ್ತು ನಾನು ಒಂದು ಮಾತು ಹೇಳಿದೆ, ಇಲ್ಲಿ ಅನೇಕ ಧಾರ್ಮಿಕ ಧರ್ಮದ ಧರ್ಮಾಧಾರಿತ ಹತ್ಯೆಗಳು ನಡೆಯಿತು. ನಾನು ಒಂದು ಹೇಳ್ತಾ ಇದ್ದೆ, ಒಂದು ಎಸ್ ಐ ಟಿ ಮಾಡಬೇಕು ಅಂತೇಳಿ. ಎಲ್ಲ ಧರ್ಮಾಧಾರಿತ ಹತ್ಯೆಗಳು, ಅದು ಹಿಂದೂ ಆಗಿದ್ರೆ ಮುಸ್ಲಿಂ ಯಾರಲ್ಲಿ ಕೊಟ್ಟು ಒಂದು ಎಸ್ ಐ ಟಿ ಮಾಡಿ ಅಂತೇಳಿ. ಖಂಡಿತವಾಗಿ ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಯಲ್ಲಿ ನಾನು ಸಹ ಒಂದು ವಿನಂತಿ, ಎಸ್ ಐ ಟಿ ಜಿಲ್ಲೆಗೆ ಮಾಡುವುದರ ಮೂಲಕ ಯಾರು ಹತ್ಯೆ ಆಗಿದೆ ಅದರ ಹಿಂದೆ ಇರ್ತಕ್ಕಂಥ ಯಾರು ಅಂತ ತಿಳ್ಕೊಂಡ್ರೆ ಆರ್ ಎಸ್ ಎಸ್ ನ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನಷ್ಟು ನಾನು ಹೇಳಲಿಕ್ಕೆ ಇಷ್ಟ ಇದ್ದೀನಿ.
ಈಗ ಆರ್ ಎಸ್ ಎಸ್ ಚಟುವಟಿಕೆ ನಿಷೇಧ ಮಾಡಿದರೆ ಮತಗಳಿಕೆ ಜಾಸ್ತಿ ಆಗ್ಬೋದು ಅಂತ ಅದೆಲ್ಲ ಕರಾವಳಿ ಭಾಗದಲ್ಲಿ.
ನಾ ಮತಗಳಿಕೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ, ಅದು ಬಿಜೆಪಿ ಅವರು ಎಲ್ಲ ಕಾರ್ಯಕ್ರಮ ಮತಗಳಿಕೆಯ ಕಾರ್ಯಕ್ರಮ ಯಾವುದಲ್ಲ. ಪ್ರತಿಯೊಂದು ವಿಷಯಗಳು ಕೂಡ ಬಿಜೆಪಿಯ ಏರು ಕಾರ್ಯಕ್ರಮ ಇದೆ, ಅದು ಚುನಾವಣೆ ದೃಷ್ಟಿ. ಇವತ್ತು ಬಿಹಾರದಲ್ಲಿ ಹತ್ತು ಸಾವಿರ ಕೊಡ್ತಾರೆ, ಲೇವಡಿ ಮಾಡ್ತೇವೆ ಅಂತ ಹೇಳಿದಂತ ಮೋದಿ ಅವರು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಒಂದು ಹೆಣ್ಮಕ್ಳಿಗೆ. ಅದು ಯಾಕಾಗಿ? ಉದ್ದೇಶ ಅವ್ರದ್ದು ಎಲೆಕ್ಷನ್ಗೆ, ಓಟಿಗಾಗಿ. ಅವರು ಯಾವ ರಾಜ್ಯದಲ್ಲಿ ಓಟ್ ಆಗುತ್ತೆ ಆ ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ಓಟಿನ ಬೇಟೆಯನ್ನ ಮಾಡ್ತಾರೆ, ಓಟು ಗಿಟ್ಟಿಸ್ಕೊಳ್ತಾರೆ, ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ. ಅವರ ಪಕ್ಷದ ಒಂದು ಸಿದ್ಧಾಂತವೇ ಚುನಾವಣೆಯಲ್ಲಿ ಗೆಲ್ಲುವುದು. ಆ ಚುನಾವಣೆ ಗೆಲ್ಲಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ ಅವರು. ನೋಡಿ, ನಾನು ಹೇಳ್ತೇನೆ, ಧರ್ಮದ ದೇವರ ದೇಶ ಪ್ರೇಮದ ಹೆಸರಲ್ಲಿ ಮಾತಾಡ್ತಾರೆ. ದೇವರು, ಧರ್ಮ, ದೇಶ ಪ್ರೇಮ ಅದು ಬರೀ ನಾಟಕ. ಅವರ ಮನಸ್ಸಲ್ಲಿ ಖಂಡಿತ ಅದು ಅಲ್ಲ. ಅವರಿಗೆ ಏನು ಲಾಭ ಆಗ್ತಾ ಅದು. ಇವತ್ತು ತಾಲಿಬಾನ್ ಬಗ್ಗೆ ಮಾತಾಡ್ತಕ್ಕ ತಾಲಿಬಾನ್ ಮಂತ್ರಿಗಳನ್ನು ತಂದು ಬಹುಶಃ ಅವರಿಗೆ ಭಾರಿ ರೀತಿಯ ಸನ್ಮಾನ ಮಾಡಿದ್ರು. ಬಹುಶಃ ಇಂಥ ಇದು ಯಾಕೆ ಮಾಡ್ತಾರೆ? ಅವರು ಓಟಿಗಾಗಿ ಅವರು ಮಾಡೋದು. ಕಾಂಗ್ರೆಸ್, ನೀವು ಹೇಳಿ ಉದಾಹರಣೆ, ಕಾಂಗ್ರೆಸ್ ಓಟಿಗಾಗಿ ಮಾಡೋದ ಮಾಡೋ ಕಾರ್ಯಕ್ರಮ ಯಾವುದಿಲ್ಲ. ಇಷ್ಟೆಲ್ಲ ಈ ಜಿಲ್ಲೆಯಲ್ಲಿ ಆದಂಥ ಘರ್ಷಣೆಗಳು, ಈ ಮತೀಯ ಸಾಮರಸ್ಯ ತೊಡಕಾಗ್ತಕ್ಕಂಥವ್ರು ಇವತ್ತು ಬಟೇಗ ಅಥವಾ ಕಟೇಗ ಅಂತ ಒಂದು ಹೇಳಿಕೆ ಕೊಟ್ಟು ಕೊಡ್ತಾನೆ ಒಬ್ಬ ರಾಜ್ಯದ ಬಗ್ಗೆ. ಬಟೇಗ ಅಥವಾ ಕಟೇಗ ಅಂದ್ರೆ ನಮ್ಮ ಓಟುಗಳು ಕಟ್ಟಾಗಬಾರ್ದು ಅಂತೇಳಿ. ಅಂದ್ರೆ ನಾವು ತೊಂಬ ಎಂಬತ್ತು ಭಾಗ ನಾವಿದ್ದೇವೆ, ಅವ್ರು ನೇರವಾಗಿ ನಮ್ಮತ್ತು ಭಾಗ ಬಹುಸಂಖ್ಯಾತರಿದ್ದಾರೆ, ಅಲ್ ಅಲ್ಪಸಂಖ್ಯಾತರು ಇಪ್ಪತ್ತು ಭಾಗಕ್ಕಿಂತ ಕೆಳಗಿದ್ದಾರೆ. ಅದರ ಅರ್ಥ ಏನು? ಬಹಳ ಅರ್ಥ ಅರ್ಥ ಅರ್ಥಗರ್ಭಿತವಾದಂಥ ವಿಚಾರ ಅದು. ಅದನ್ನ ನಾವು ಸಾಮಾನ್ಯ ತಿಳ್ಕೊಳ್ಬಾರ್ದು. ಬಟ್ಟೆಗ ಅಥವಾ ಕಟೇಗ ಅಂದ್ರೆ ವಿಭಾಗ ಮಾಡಿ ಮಾತಾಡುವಂಥದ್ದು. ಅದು ಯಾಕೆ ಅಂತ ಹೇಳಿದ್ರೆ ಯಾರ ಮೇಲೆ ಪ್ರೀತಿಯಿಂದಲ್ಲ, ಓಟಿಗೆ ಬೇಕಾಗಿ. ಇವತ್ತು ಲೇವಡಿ ಮಾಡ್ತೇವೆ ಅಂತ ಹೇಳ್ತಾ ಅವ್ರು ಲೇವಡಿ ಮಾಡ್ತಾರಲ್ಲ, ಅದು ಯಾಕೆ? ಅದು ಸಹ ಓಟಿಗಾಗಿ.
ಬಿಜೆಪಿಯವರ ಕೆಲಸನೇ ಓಟಿನ ಓಟಿಗಾಗಿ ಜನರನ್ನ ವಿಷ ಬೀಜ ಬಿತ್ತಿ ವಿಭಜಿಸ್ತಕ್ಕಂಥ ಕೆಲಸವನ್ನು ಮಾಡುವುದು ಕೂಡ ಓಟಿಗಾಗಿ. ಈ ಮನುಷ್ಯ ಮನುಷ್ಯರ ಮಧ್ಯೆ ಜಗಳ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡುವುದು ಅದು ಓಟಿಗಾಗಿ. ಹಿಂದೂ ಮುಸ್ಲಿಂ ಗಲಾಟೆ ಮಾಡತಕ್ಕಂಥ ಓಟಿಗಾಗಿ. ಇಂಡಿಯಾ ಪಾಕಿಸ್ತಾನ ವಿಷಯವನ್ನು ಎತ್ತತಕ್ಕಂಥ ಓಟಿಗಾಗಿ. ಕಾಂಗ್ರೆಸ್ ಪಕ್ಷ ಆಗಲ್ಲ. ನಾವು ಹಿಂಸೆ ಮಾಡಬಾರ್ದು, ನಮ್ಮ ದೇಶ ಸಾಮರಸ್ಯ ಬೇಕು, ನಾವೆಲ್ಲರೂ ಎಲ್ಲ ಮನುಷ್ಯರು ಭಾವೈಕ್ಯತವಾಗಿ ಬದುಕಬೇಕು, ಸೌಹಾರ್ದತೆ ಉಳಿಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಯಾವ ಗಲಾಟೆ ಮಾಡಬೇಕು ಅಂತ ನಾವು ಯಾವತ್ತೂ ಹೇಳುವುದಿಲ್ಲ.
ರವಿಕುಮಾರ್ ಮಂಗಳೂರಲ್ಲಿ ಹೇಳಿದ್ರು, ಕಾಂಗ್ರೆಸ್ನ ಮುಖಂಡರ ಕೆಲವು ಮನೆಗಳಿಲ್ಲ, ಅದನ್ನು ಮರೆಮಾಚಲಿಕ್ಕೆ ಈ ರೀತಿಯ ವಿಷಯಗಳನ್ನು ತರ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಕೂಡ ಆರ್ ಎಸ್ ಎಸ್ ಬಗ್ಗೆ ಗೌರವವನ್ನು ಹೊಂದಿದ್ದಾರೆ ಅಂತ ಹೇಳಿ ಅವರು ಆರೋಪ ಮಾಡ್ತಿದ್ದಾರೆ.
ನೋಡಿ, ಅಭಿವೃದ್ಧಿಗೆ ಕಾಂಗ್ರೆಸ್ನ ಕೊಡುಗೆ ದೊಡ್ಡದಿದೆ. ಈ ಜಿಲ್ಲೆಯನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ ನೀವು. ಅದಕ್ಕೆ ಅದ್ರ ನಾನು ಹೇಳ್ತಾ ಇದ್ದೀನಿ, ಅದನ್ನು ಸುಮಾರು ಸಾರಿ ಹೇಳಿದ್ದೇನೆ. ಈ ಜಿಲ್ಲೆಯ ಅಭಿವೃದ್ಧಿಯಿಂದ ಹೇಳಿದರೆ ಶ್ರೀನಿವಾಸ ಮಲ್ಯರಿಂದ ಹಿಡಿದು ನಾವು ಮಾತಾಡಬೇಕಾಗಿದೆ. ಆ ಶ್ರೀನಿವಾಸ ಮಲ್ಯರ ಕಾಲದಿಂದ ಇಲ್ಲಿವರೆಗೆ ಅದು ಏನು ಮಂಗಳೂರಿನ ಯೂನಿವರ್ಸಿಟಿ ಆಗುವವರೆಗೆ ಅಥವಾ ಎಂ ಆರ್ ಪಿಲಿಂದ ಹಿಡಿದು ಓ ಎನ್ ಜಿ ಸಿ ಆಗಿರುವುದನ್ನು ನಾವು ಉಲ್ಲೇಖ ಮಾಡಿದರೆ, ಹಾರ್ಬರ್ನಿದ್ದರೂ ರಾಷ್ಟ್ರೀಯ ಹೆದ್ದಾರಿಯ ವಿಚಾರವನ್ನು ಮಾತಾಡಬೇಕು ಅಂತಂದರೆ ಈ ಜಿಲ್ಲೆಯ ಅಭಿವೃದ್ಧಿಗೆ ಯಾವತ್ತೂ ಕಾಂಗ್ರೆಸ್ಸು ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಹೊರತು ಬಿ ಜೆ ಪಿ ಎನ್ನ ಯಾವ ಕೊಡುಗೆಯನ್ನು ಕೊಟ್ಟಿಲ್ಲ, ಯಾವ ಕೊಡುಗೆಯನ್ನು. ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾತ್ರವೂ ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಯಾವತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಪಾತ್ರ ದೊಡ್ಡದಿದೆ ಮತ್ತು ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಕೂಡ ಸ್ವಾತಂತ್ರ್ಯ ನಂತರ ದಿವಸದಿಂದ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಂತ ನಾನು ಎಲ್ಲ ಎಲ್ಲ ರೀತಿಯಲ್ಲಿ ನಾನು ಹೇಳಲಿಕ್ಕೆ, ಅದರಿಂದ ಇದು ಕೇವಲ ರಾಜಕೀಯ ಹೇಳಿಕೆಗೆ ಮಾತ್ರ ಸೀಮಿತವಾಗುತ್ತದೆ ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಅಭಿವೃದ್ಧಿಯ ವಿಚಾರದಲ್ಲಿ I T ಕಂಪನಿಗಳ ಮುಖ್ಯಸ್ಥರೇ ಹೇಳ್ತಾ ಇದ್ದಾರೆ ಬೆಂಗಳೂರಿನ ಗುಂಡಿ ಬಿದ್ದ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಗುಂಡಿ ಮುಚ್ಚಲಿಕ್ಕೆ ಆಗಿಲ್ಲ ಅಂತ.
ಹೇಳಿ ಏನು
ಆ ತರ ಆ ಆ ರೀತಿಯ ಏನು ಬೆಳವಣಿಗೆ ಆಗ್ತಾ ಇದೆ, ಅದನ್ನು ಮರೆಮಾಚಲಿಕ್ಕೆ ಇಂತಹ ಹೇಳಿಕೆ ಕೊಡ್ತಾ ಇದ್ದಾರಾ ಅಂತ.
ನೋಡಿ, ಗುಣ್ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಈ ನೋಡಿ, ಒಂದು ಸರ್ಕಾರ ಆವಾದಾದಂಥ ಕೆಲಸವನ್ನ ಮಾಡ್ತಾ ಇದೆ. ಈಗ ನಾನು ನಾನು ಬೆಂಗಳೂರು ಡೆಲ್ಲಿದಕ್ಕೆ ಹೋಗುದಿಲ್ಲ. ನಮ್ಮ ಮಂಗಳೂರಿನಲ್ಲಿ ಬಹುಶಃ ನಾನು ಕೂಡ ಒಂದು ಎರಡು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಅಭಿವೃದ್ಧಿ ವಿಚಾರ ಬಂದ್ರೆ ಬಹುಶಃ ಇಲ್ಲಿ ಎಷ್ಟೋ ಮಿನಿ ವಿಧಾನಸೌಧಗಳು ನೀವು ನೋಡ್ತಾ ಇದ್ದೀರಿ, ಒಂದಲ್ಲ ಎಲ್ಲ ತಾಲೂಕಲ್ಲಿ. ಅದು ಕಾಂಗ್ರೆಸ್ನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಅನೇಕ ಇವತ್ತು ನಿಮ್ಮ ಮಿನಿ ವಿಧಾನಸೌಧ ಇರ್ಬೋದು, ಅದು ಕಾಂಗ್ರೆಸ್ ಶುರು ಮಾಡಿ. ಇವತ್ತು ಅಂಬೇಡ್ಕರ್ ಭವನ ಇರ್ಬೋದು, ಅದು ಕಾಂಗ್ರೆಸ್ ಶುರು ಮಾಡಿರ್ತಕ್ಕಂಥ ಯಾವುದು ಅಲ್ಲ. ಅವ್ರು ಹೇಳಿರ್ತಕ್ಕಂಥ ಒಂದು ಹೇಳಿ ನೋಡು, ಈ ಜಿಲ್ಲೆಯಲ್ಲಿ ಪಶ್ಚಿಮ ವಾಹಿನಿ ಯೋಜನೆ ತಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ, ಈ ಜಿಲ್ಲೆ ಬಹುಗ್ರಾಮ ಕುಡಿಯುವ ನೀರಿನ ಅನೇಕ ಗ್ರಾಮದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ.
ಎತ್ತಿನಹೊಳೆ
ಇರ್ಬೋದು, ಅದನ್ನ ಎತ್ತಿನೊಳೆ ನಾವು ಮಾಡಿದ್ವಿ ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ಜೆ ಡಿ ಎಸ್ ಹೇಳ್ತದೆ, ಬಿಜೆಪಿ ಹೇಳ್ತದೆ, ನಾವು ಸಹ ನಮ್ಮ ಸಹ ಹೇಳ್ತದೆ. ಅಂದ್ರೆ ಅದು ಬೇರೆ ವಿಚಾರ, ಅದು ರಾಜ್ಯದ ಪ್ರಶ್ನೆ ಬಂದಾಗ ಎತ್ತಿನೊಳೆ ವಿಚಾರ ಬರ್ತದೆ. ಆದ್ದರಿಂದಾಗಿ ನಾವು ಎಲ್ಲರೂ ಕೂಡ ಅದರ ಪರವಾಗಿ ಮಾತಾಡಿದ್ದಾರೆ, ಯಾರು ವಿರೋಧವಾಗಿ ಮಾತಾಡೋದು ಯಾವ ಪಕ್ಷವೂ ಇಲ್ಲ. ಅದು ಅಂದ್ರೆ ಬೇರೆ ಜಿಲ್ಲೆಗಳಿಗೆ ಇದು ಬೇಕು ಅಂತ ಹೇಳುವಂಥ ದೃಷ್ಟಿ.
ಈಗ ಈ ನಿಮ್ಮ.